ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದು 7 Days Voice News YouTube channel Davanagere. ವೀಕ್ಷಕರೇ, ನಾವು ಹರಪನಹಳ್ಳಿಯಿಂದ ದಾಟಿ ಹಡಗಲಿಗೆ ಹೋಗೋ ಮಾರ್ಗದಲ್ಲಿ ಗುಜನೂರು ಅಂತ ಒಂದು ಗ್ರಾಮ ಸಿಗುತ್ತೆ. ಆ ಗ್ರಾಮ ಈ ಹೊಸಪೇಟೆ ಜಲಾಶಯ ಆದಾಗ ಹಿನ್ನೀರಿನ ಪ್ರದೇಶ ಮುಳುಗಡೆ ಆಗುವಂಥ ಸಂದರ್ಭದಲ್ಲಿ ಇಲ್ಲಿದ್ದ ನಾಗರಿಕರು ಈ ಗುಜನೂರು ಗ್ರಾಮಕ್ಕೆ ವಲಸೆ ಬಂದು ತಮ್ಮದೇ ಆದಂಥ ಒಂದು ಗ್ರಾಮವನ್ನು ತಮ್ಮ ಹಳೆಯ ಗುಜನೂರು ಗ್ರಾಮದಲ್ಲಿದ್ದ ಬೆಟ್ಟದೇಶ್ವರ ಸ್ವಾಮಿಯ ಮೂರ್ತಿಯನ್ನು ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದರು. ಇದಾಗಿ ಸುಮಾರು 60-70 ವರ್ಷಗಳು ಆಗಿತ್ತು. ಇತ್ತೀಚೆಗೆ ಅಂದರೆ ಹುಣ್ಣಿಮೆಯ ದಿವಸ ಮೂರ್ತಿಯನ್ನು ನವೀಕರಣಗೊಂಡ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಲಾಯಿತು. ಆ ಕಾರ್ಯಕ್ರಮದ ಒಂದು ನೋಟ. ನಿಮ್ಮ ಹೆಸರು?
ನಮ್ಮ ಹೆಸರು ಶಾಂತಪ್ಪ ಅಂತ. ಗುಜನೂರು ನಮ್ಮದು, ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕು.
ಇದು ಯಾವಾಗಿಂದ ದೇವಸ್ಥಾನ?
ಇದು 1959 60ನೇ ಇಸ್ವಿಯಲ್ಲಿದ್ದ ನಮ್ಮ ದೇವಸ್ಥಾನ ಇದೆ.
ಅವಾಗ ಅದಕ್ಕಿಂತ ಮುಂಚಿನ ಇತ್ತಾ ಅಥವಾ ನೀವು ಪ್ರತಿಷ್ಠಾಪನೆ ಮಾಡಿ?
ಅದಕ್ಕಿಂತ ಮುಂಚಿತ ನಮ್ಮ ಮೂಲತಃ ನಮ್ಮ ಯಜಮಾನರು ಇದ್ದರು. ಅವರು ನಮ್ಮದು ಪ್ರಾಜೆಕ್ಟ್ ಏರಿಯಾ ಸುಮಾರು ಇದು ಹೊಸಪೇಟೆಯಲ್ಲಿ ಹತ್ರ ಇದಾಯ್ತಲ್ಲ, ಡ್ಯಾಮ್ ಕಟ್ಟಿರಲ್ಲ, ಅಲ್ಲಿ ಶಿಫ್ಟಿಂಗ್ ಆಗಿ ಮುಳುಗಡೆ ಆಗಿ ಬಂದಂಥ ಪ್ರದೇಶ ಇದು.
ಹಿನ್ನೀರಿನ ಪ್ರದೇಶ ಮುಳುಗಡೆ ಆದಾಗ ನೀವೆಲ್ಲ ವಲಸೆಗೆ ಬಂದಿರೋದು?
ಹಾಂ ಸರ್, ಹಿನ್ನೀರಿನ ಪ್ರದೇಶ ಮುಳುಗಡೆ ಆದಾಗ ನಮ್ಮ ಯಜಮಾನರು ವಲಸೆ ಬಂದರು.
ವಲಸೆ ಬಂದರು.
ಸರ್ಕಾರದ ಯೋಜನೆ 1 ರೂಪಾಯಿ ತಗೊಳ್ಳದೆ ಅವ್ರ ಪಾಡಿಗೆ ಅವ್ರು ಬಂದು ಇಲ್ಲಿ ನೆಲೆ ಊರಿದ್ರು. ಅಲ್ಲಿ ಗುಜನೂರು ಅಂತ ಹೆಸರಿತ್ತು. ಆ ಊರು ಉಳಿಸ್ಬೇಕಂತ ಬಂದು ಇಲ್ಲಿ ಸ್ಥಾಪನೆ ಮಾಡಿದ್ರು.
ಅಲ್ಲಿರ್ತಕ್ಕಂಥ ಗುಜನೂರು ಊರು ಹೆಸರು ಉಳಿಸಿದ್ರಿ ಈಗ ಇಲ್ಲಿ ಬಂದು ಅದೇ ಹೆಸರು ಇಲ್ಲಿ ಇಟ್ಟಿದ್ದೀರಾ?
ಅದೇ ಹೆಸರು ಇಲ್ಲಿ ಉಳಿಸಿ ಇದ್ದಿದ್ರು. ನಮ್ಮ ಗುಜನೂರು ಅಂತ ದೊಡ್ಡ ಗ್ರಾಮ ಇತ್ತು ಅದು. ಅಲ್ಲಿ ಚದುರು ಹೋದ್ರು ಒಂದಿಷ್ಟು ಜನ. ಇವತ್ತು ಎಲ್ಲ ಇವತ್ತಿನ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಮೂಲತಃ ಇದ್ದ ಊರವರು ಎಲ್ಲರೂ ಬಂದಿದ್ರು.
ಮಗಿಮಾನಹಳ್ಳಿ, ಕಿತ್ನೂರು, ಬಾಚಿಗೊಂಡಹಳ್ಳಿ, ಡಂಬಳ, ಏನಿಗೆ ಈ ಥರ ವಲಸೆ ಹೋಗಿದ್ರು. ಅಲ್ಲಲ್ಲಿ ಅಲ್ಲಲ್ಲಿ ಚದುರು ಹೋಗಿದ್ದಾರೆ. ಕೆಲವಾರು ಜನ ನಮ್ಮೂರಲ್ಲಿ ಬಂದು ನೆಲೆಸಿ ನೆಲೆ ಊರಿ ಗುಜ್ನೂರು ಅಂತಂದು ನಮ್ಮದು ಒಂದು ದೇವರು ಇದನ್ನು ಸ್ಥಾಪನೆ ಮಾಡ್ಕೊಂಡು ನಮ್ಮದು ಒಂದು ಅಭಿವೃದ್ಧಿ ಕೆಲಸ ಮಾಡ್ಕೊಂತ ಇದು ಇಲ್ಲಿ.
ಈಗ ಗ್ರಾಮದಲ್ಲಿ ಈಗ ದೇವಸ್ಥಾನ ಇವತ್ತು ಮರುಪ್ರತಿಷ್ಠಾಪನೆ ಆಗಿರೋದ ಮೂರ್ತಿ ಅಥವಾ ಮತ್ತೆ ಹೊಸದಾಗಿ ಏನಾದರೂ ಮಾಡಿದ್ದೀರಾ?
ಸರ್, ಇದು ಮರುಪ್ರತಿಷ್ಠಾಪನೆ ಅಲ್ಲ ಸರ್, ಅದು ಮೂರ್ತಿ ಪ್ರಥಮ ಮೂರ್ತಿ, ಇದು ಕೂಡ ಮುಂಚಿನ ಮೂರ್ತಿ ಇದು. ಇದು ಅದೇ ಮೂರ್ತಿನ ಈ ಹೊಸ ಮಠಕ್ಕೆ ಪ್ರತಿಷ್ಠಾಪನೆ ಮಾಡಿದ್ದು ಸರ್ ಈ ಕಾರ್ಯಕ್ರಮದಲ್ಲಿ. ಸರ್, 1951ರ ತುಂಗಭದ್ರಾ ಈ ನೀರಿನಲ್ಲಿ ಮುಳುಗಡೆಯಾದ ಗ್ರಾಮ ನಮ್ಮದು. ಆ ಗ್ರಾಮದಿಂದ ನಮ್ಮ ಗ್ರಾಮದ ಹಿರಿಯರು ಏನು ನಡ್ಸ್ಕೊಂಬಂದ್ರಲ್ಲ ಅದೇ.
ಎಲ್ಲಿತ್ತು ಮುಂಚೆ ಗ್ರಾಮ?
ಸರ್, ಅದೇ ಗ್ರಾಮ, ಗುಜನೂರು ಗ್ರಾಮನೇ.
ಎಲ್ಲಿತ್ತು?
ಮಲ್ಲಾಪುರ ತಾಲೂಕು ಸರ್.
ಹೊಸಪೇಟೆ ಇನ್ನೇ
ಅಂದಿನ ಮಲ್ಲಾಪುರ ತಾಲೂಕು, ಇಂದಿನ ಹೂವಿನಹಡಗಲಿ ತಾಲೂಕು ಸರ್, ಗುಜನೂರು ಗ್ರಾಮ ಇದು. ಅಲ್ಲಿ ತುಂಗಭದ್ರಾ ಹಿನ್ನೀರಿನಲ್ಲಿ ಮುಳುಗಡೆ ಆದ ನಂತರ ಇಲ್ಲಿ ನಮ್ಮ ಗ್ರಾಮಕ್ಕೆ.
ಎಷ್ಟು ಕಿಲೋಮೀಟರ್ ಇಲ್ಲಿಂದ ಅದು ನೀವು ಮುಳುಗಡೆ ಮುಳುಗಡೆ ಆಗಿರ್ತಕ್ಕಂಥ ಪ್ರದೇಶ, ಅಲ್ಲಿಂದ ನೀವು ವಲಸೆ ಬಂದಿದ್ದೀರಾ 75 ಕಿಲೋಮೀಟರ್ ದೂರ.
70 ಕಿಲೋಮೀಟರ್ ಐತೆ ಸರ್. ವಲಸೆ ಅಲ್ಲ ಸರ್, ಊರಷ್ಟು ಇಲ್ಲಿ ಬಂದಿದೆ ಸರ್.
ಅದೇ ಊರು ಮುಳುಗಡೆ ಆದಾಗ ಇಲ್ಲಿಗೆ ಬಂದಿದ್ದೀರಾ.
ಸರ್, ಅದು ಹಿಂದೆ ಹಿರಿಯರು ಹೆಂಗೆ ನಡ್ಸ್ಕೊಂಬಂತಾರೆ ಸೇಮ್ ಅದೇ ರೀತಿ ಎಲ್ಲ ನಮ್ಮ ಯುವಕರು, ನಾವು, ಗುರು ಹಿರಿಯರು.
ಸಂಜೆ ಏನಿದೆ ಕಾರ್ಯಕ್ರಮ ದೇವಸ್ಥಾನದಲ್ಲಿ?
ಸಂಜೆ ಉತ್ಸವ, ತೇರ್ ಅಂತಂದು ಹೇಳಿ ಇದನ್ನ ಮಾಡ್ತಾರೆ ಸರ್, ಉತ್ಸವ.
ಬಣ್ಣದಾಳ ಹಚ್ಚಿ, ಬಣ್ಣದಾಳ ಹಚ್ಚಿ ಅಲಂಕಾರ.
ಈ ಗ್ರಾಮದಲ್ಲಿ ಎಷ್ಟು ಜನ ಇದ್ದೀರಾ ಒಟ್ಟು? ಎಷ್ಟು ಕುಟುಂಬಗಳಿದಾವೆ?
ಸರ್, ಒಂದು 120 ಕುಟುಂಬಗಳಿದಾವೆ ಸರ್. ಒಂದು 1000 ಜನಸಂಖ್ಯೆ ಇದೆ ಸರ್. ಸಣ್ಣ ಮಕ್ಕಳು ಮರಿ ಎಲ್ಲ ಸೇರಿ.
ಆಯಿತು. ಪ್ರತಿ ವರ್ಷ ನಡೀತದೆ ಕಾರ್ಯಕ್ರಮ ಇದು?
ಪ್ರತಿ ವರ್ಷನೂ ಕಾರ್ಯಕ್ರಮ ನಡೀತದೆ ಸರ್.
ವಾರ್ಷಿಕೋತ್ಸವ.
ಇಲ್ಲಿ ಈ ಗ್ರಾಮದಾಗೆಲ್ಲ ರೈತಾಪಿ ಮತ್ತು ಕೂಲಿ ಕಾರ್ಮಿಕರು ಹೆಚ್ಚು.
ಪ್ರತಿ ವರ್ಷ ಪ್ರತಿ ವರ್ಷ ಯಾವ ದಿನದಲ್ಲಿ ನಡೆಯುತ್ತೆ?
ಇದು ಭಾರತ ಹುಣ್ಣಿಮೆ ದಿನ ಸರ್.
ಭರತ್ ಹುಣ್ಣಿಮೆ ದಿವಸ. ಆಯ್ತು.
ಪಿ ಟಿ ಪರಮೇಶ್ವರ ನಾಯಕರು, ಮಾಜಿ ಸಚಿವರು, ಹೂವಿನಹಡಗಲಿ ವಿಧಾನಸಭಾ ಕ್ಷೇತ್ರ ಆಗಮಿಸಿದ್ದಾರೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಗುರುರಕ್ಷೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಅದೇ ರೀತಿಯಲ್ಲಿ ಕೆಲವೇ ನಿಮಿಷಗಳಲ್ಲಿ ಅಭಿವೃದ್ಧಿಯ ಅಧಿಕಾರರು, ಹೂವಿನಹಡಗಲಿ ವಿಧಾನಸಭಾ ಕ್ಷೇತ್ರದ ಮಾಜಿ ಸಚಿವರಾಗಿರುವಂತಹ ಸನ್ಮಾನ್ಯ ಶ್ರೀ ಪಿ ಟಿ ಪರಮೇಶ್ವರ ನಾಯಕ್ ಸಾಹೇಬರು ಈಗಾಗಲೇ ನಮ್ಮ ಭವ್ಯವಾದ
ಗುರುಭ್ಯೋ ನಮಃ. ಗುರುವೇ ಸರ್ವಲೋಕಾನಾಂ ಭೇಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮೋ ನಮಃ. ಓಂ ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನ ದೀಪೋ ನರದು ಪಾಪಂ ದೀಪಜ್ಯೋತಿ ನಮೋಸ್ತುತೆ. ಆರೋಗ್ಯಂ ಧನ ಸಂಪದಃ ಶತ್ರುಬುದ್ಧಿ ವಿನಾಶಾಯ ಚ.
8ಕ್ಕೆ ಭೇಟಿ ಕೊಟ್ಟಾಗ, ಏ ಕೇಳಮ್ಮ ಅಕ್ಕಾರೆ, ಓ ಅಕ್ಕ, ಒಂದು ನಿಮಿಷ ಕೇಳಮ್ಮ, 5 ನಿಮಿಷ, ಆಮೇಲೆ ನೀವು ದಿನ ಎಲ್ಲ ಮಾತಾಡ್ರಿ, 5 ನಿಮಿಷ ಕೇಳ್ರಿ. 2008ಕ್ಕೆ ಮೊದಲ ಬಾರಿ ನಾನು ಈ ಗ್ರಾಮಕ್ಕೆ ಭೇಟಿ ಕೊಟ್ಟಾಗ ನಾವೆಲ್ಲೋ ಎಲ್ಲಿದ್ದೀವಿ ಅಂತ ಗೊತ್ತಾಗ್ತಿರ್ಲಿಲ್ಲ. ಗುಜನೂರು ಗ್ರಾಮ ಹಡಗಲಿಗೆ ಭಾಳ ಹತ್ತಿರವಾಗಿರ್ತಕ್ಕಂಥ ಗ್ರಾಮ. ರಸ್ತೆ ಸಂಪರ್ಕ ಇರಲಿಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಸರಿಯಾಗಿರಲಿಲ್ಲ, ಮತ್ತು ಒಳಗಡೆ ಮೂಲಭೂತ ಸೌಕರ್ಯ ಅಂತೂ ಇಲ್ಲೇ ಇಲ್ಲ. ಸೊ ಇಡೀ ಊರು ಏನಪ್ಪ ಇದು ಇಷ್ಟು ವರ್ಷ ಆಯಿತು ಸ್ವತಂತ್ರ ಬಂದು ದೇಶಕ್ಕೆ, ಏ ಏ ತಂಗಿ, ಕೇಳಬೇಕು ನಿಮಗೆ, ಇದು ಮಾತಾಡ್ತಾ ಇರೋದು. ಮುಂದೆ ನೀವು ಓಟ್ ಹಾಕೋರು, ಇವರೆಲ್ಲ ಹಾಕಿದಾರೆ, ಮುಂದೆ ನೀವು ಓಟ್ ಹಾಕೋರು, ನೀವು ಕೇಳ್ಕೋಬೇಕಲ್ಲ.
ಕ್ಯಾಮ್ರಾ ನೋಡಿ ಈ ಕಡೆ ಇಟ್ಟಿದೆ ಕ್ಯಾಮ್ರಾ. ಹನುಮಂತಪ್ಪ ಇಲ್ಲದಾರೆ, ಬರಕದ ಹನುಮಂತಪ್ಪ. ಹೌದಾ?
ಸೊ ಏನಿದು ಅಂತ.
ಕ್ಯಾಮ್ರಾ ಇಡ್ರಿ.
ಸೊ ತಕ್ಷಣ ನಾನು 2008ರಲ್ಲಿ ಇಲ್ಲಿ ಗೆಲ್ಲಕ್ಕಾಗಲಿಲ್ಲ. ನಾವು ಅಲ್ಲಿ BJP ಅಲ್ಲೇ ಇತ್ತು. ಅಲ್ಲಿ ನೀವು ಹೆಚ್ಚು ಓಟ್ ಲೀಡ್ ಕೊಟ್ಟಿದ್ರಿ. ಇಲ್ಲಿ ಗುಜನೂರ್ನವರು ಲೀಡ್ ಅವಾಗಲೇ ಲೀಡ್ ಕೊಟ್ಟಿದ್ರು ನನಗೆ 2008ರಾಗ. ನಾನು ಯಾರು ಅಂತ ನಿಮಗೆ ಪರಿಚಯ ಇರಲಿಲ್ಲ, ನೀವು ಯಾರು ಅಂತ ನನಗೆ ಪರಿಚಯ ಇಲ್ಲದೆ ಹೋದ್ರೂ ಪಕ್ಷದ ದೃಷ್ಟಿಯಿಂದ ನನಗೆ ತಾವು ಲೀಡನ್ನು ಕೊಟ್ಟಿದ್ರಿ.
ಈಗ ಸುಮಾರು 1951-52ರಾಗ ಇಲ್ಲಿ ಬಂದಾರ ನಮ್ಮ ಅಜ್ಜ, ನಮ್ಮ ಅಪ್ಪರು.
ನಿಮ್ಮ ಹೆಸರೇನನ್ರಿ?
ಹೊಸಮನಿ ಮಾರುತಿ ಅಂತ ಸರ್.
ಹೊಸಮನಿ ಮಾರುತಿ.
ತಂದೆ ಹನುಮಂತಪ್ಪ, ಗುಜನೂರು ಸರ್. ನಮ್ಮ ಅಜ್ಜ ಮತ್ತು ನಮ್ಮ ಅಪ್ಪರ ಅಂದ್ರೆ 1951-52ರಾಗ ಇಲ್ಲಿ ಬಂದಾರ ಸರ್. ಫಸ್ಟೇ ನಮ್ದು ಇದ್ದದ್ದು ಹೊಸಪೇಟೆ ಡ್ಯಾಮ್ ಮುಳುಗಡೆ ಆದಾಗ ಇಲ್ಲಿ ಗುಜನೂರು ಅಂತಂದೇಳಿ ಹುಲಿಗುಡ್ಡ ಇಲ್ಲಿ ಬಂದು ವಾಸ ಆದ್ರು ನಮ್ಮ ಅಜ್ಜರೆಲ್ಲ. ಒಂದು 4-5 ಮನೆಯವ್ರು ಸರ್. ರಾಮಜ್ಜ ಮತ್ತು ಲಕ್ಷ್ಮಪ್ಪ, ರಾಮಜ್ಜ, ಲಕ್ಷ್ಮಪ್ಪ, ಗಿಡ್ಡಪ್ಪ ಅಜ್ಜ ಅಂತಂದೇಳಿ ಇವರು ಒಂದು 4 ಮಂದಿ ಬಂದು ಇಲ್ಲಿ ಪಕ್ಕದಲ್ಲಿ ಮೇರಾಕೊನಹಳ್ಳಿ ಅಂತ ಇತ್ತು ಸರ್. ಆ ಊರಾಗ ಬೀಗರಿದ್ರು. ಬೀಗರ ಹತ್ರ ಬಂದು ಇಲ್ಲಿ ಬಂದು ಜಾಗ ಒಂದು 4 ಎಕರೆ ಭೂಮಿ ಖರೀದಿ ಮಾಡ್ಕೊಂಡು ಇದ್ರು ಸರ್ ಒಂದು 4 ಮನೆಯವರಲ್ಲಿ. ಅಲ್ಲಿ ಸ್ವಲ್ಪ ಎಲ್ಲ ಇದು ಅಡೆತಡೆ ಆಗೋದಕ್ಕೆ ಗೌರ್ಮೆಂಟಿಂದ ನಿಮಗೆ ಇಲ್ಲಿ ಬಾವಿ ತೋಡೋಕೆ ಬರಂಗಿಲ್ಲ, ಬೋರ್ ಹಾಕ್ಸೋಕೆ ಬರಂಗಿಲ್ಲ ಪಟಾ ಭೂಮಿಯಾಗ ಅಂದು ಇಲ್ಲಿ ಮತ್ತೆ 6 ಎಕರೆ 21 ಸೆಂಟ್ಸ್ ಅನಧೀನ ಅಂತಂದೇಳಿ ಗೌರ್ಮೆಂಟ್ ಜಮೀನು, ಇಲ್ಲಿ ನಿಮಗೆ ಬಾವಿ ಹಾಕ್ಸ್ಕೊಡ್ತೀವಿ, ಬೋರ್ ಹಾಕ್ಸ್ಕೊಡ್ತೀವಿ, ಮನೆ ಕಟ್ಟಿಸ್ಕೊಡ್ತೀವಿ ಅಂದು ಅವಾಗ ನಮ್ಮ ಅಜ್ಜರಿಗೆ ನಮ್ಮ ಅಪ್ಪರಿಗೆ ಅವಾಗ ಇಲ್ಲಿ 6 ಎಕರೆ 21 ಸೆಂಟ್ಸ್ನೇ ಗೌರ್ಮೆಂಟ್ನಿಂದ ಬಾವಿ ತೆಗೆಸ್ಕೊಟ್ರು, ಬೋರ್ ಹೊಡಿಸ್ಕೊಟ್ರು, ಮನೆಗಳು ಕಟ್ಟಿಸ್ಕೊಟ್ರು ಸರ್ಕಾರದಿಂದ.
ಈಗ ಹಿಂದಿನ ಪ್ರದೇಶ ಮುಳುಗ್ತಲ್ಲ, ಅಲ್ಲಿರ್ತಕ್ಕಂಥ ಏನು ಗುಜನೂರು ಗ್ರಾಮ ಇತ್ತಲ್ಲ, ಆ ಗ್ರಾಮದವರೆಲ್ಲರೂ ಇಲ್ಲಿಗೆ ಇದ್ದೀರಾ ಈಗ?
ಹ್ಞೂ, ಅದೇ ಆ ಗ್ರಾಮದವರೆಲ್ಲ ಇಲ್ಲೇ ಬಂದು ಅವರೆಲ್ಲ ಬಂದು ಇಲ್ಲೇ ಅದಾರೆ ರೀ ನಮ್ಮ ಅಜ್ಜರೆಲ್ಲ.
ಆ ಗ್ರಾಮದಲ್ಲಿ ಏನು ವಾಸವಾಗಿದ್ದಾರೆ ಅವರೆಲ್ಲ ಇಲ್ಲೇ ಇದ್ದೀರಾ? ಹಾಂ,
ಫಸ್ಟ್ ಹೋದ ಜನ ಬೇರೆ ಬೇರೆ ಊರ ಕಡೆಗೆ ಹೋಗಿದ್ದಾರೆ ರೀ. ಏನಾರು ಇಲ್ಲಿ ಜಾತ್ರೆಗೆ ಇವು ಏನಾರ ನಡೆದ ಅಂದ್ರೆ ಧಾರ್ಮಿಕ ಕಾರ್ಯಕ್ರಮಗಳು ನಡೆದ್ರೆ ಪ್ರತಿಯೊಬ್ಬರು ಬರ್ತಾರೆ ಸರ್.
ಬರ್ತಾರೆ ಬರ್ತಾರೆ.
ಅವರೆಲ್ಲ ಬರ್ತಾರೆ. ಬಂದು ಎಲ್ಲ ಹಿಂದೆ ಏನು ನಾವು ಅವಾಗ ಪುರಾತನ ನಮ್ಮ ಅಜ್ಜರ ಕಾಲದಿಂದ ಏನು ನಡ್ಕೊಂತ ಬಂತ ಅದೇ ಟೈಪ್ ಇಲ್ಲಿ ಆಂಜನೇಯ ದೇವಸ್ಥಾನ ಜಾತ್ರೆ ಆಗುತ್ತೆ ಸರ್. ಇಲ್ಲಿ ಪ್ರತಿ ವರ್ಷ ಪಾಡ್ಯ ದಿನ, ಪಾಡ್ಯ ಮರುದಿನ ಗಿಡ ಆಗುತ್ತೆ. ಅವತ್ತು ರಾತ್ರಿ ಗಿಡ ಆದ ಮರುದಿನ ಅಗ್ನಿ ಆಗುತ್ತೆ. ಎಲ್ಲ ಪೌಡ ಸಪ್ಪರ್ ಅಗ್ನಿಗಳು ಆಯ್ತಾರೆ. ಮತ್ತು ಗಿಡನೇ ಇಲ್ಲಿ ಇದು ಮಾಡ್ತಾರೆ. ಗಿಡ ಅಂದ್ರೆ ಗಿಡಗಳೆಲ್ಲ ಆತಾರಿಲ್ದ ಏನಂತ ಎಲ್ಲ ಮುರ್ಕೊಂಬಂದು ಇವನ್ನ ಹಾಕಿ ಇಲ್ಲೆಲ್ಲ ದೇವರು ಅವ್ರ ಮೈಗೆ ಇದಾದಾಗ ಗಿಡಗಳೆಲ್ಲ ತುಳಿತಾರೆ ಸರ್. ಇಲ್ಲೆಲ್ಲ ತುಳಿದು ರಾತ್ರಿಗೆಲ್ಲ ಅದೆಲ್ಲ ಗುಡಿದಿಂಬಿದ ಮೇಲೆ ಅದನ್ನು ಅಗ್ನಿಗುಂಡ ತೆಗೆದು ಕಿಚ್ಚು ಮಾಡಿ ಇದನ್ನು ಅಗ್ನಿ ಪೌಡ ನಡೀತದೆ ಸರ್ ರಾತ್ರಿ. ಮತ್ತು ಇಲ್ಲಿ ರುದ್ರಸ್ವಾಮಿದು ಇದು ಪ್ರತಿ ವರ್ಷ ಭಾರತ ಹುಣ್ಣಿಮೆ ದಿವಸ ಉತ್ಸವ ಎಳಿತೈತಿ. ಮನೆಗೊಬ್ರು ಇಲ್ಲೆಲ್ಲ ಮನ್ಯಾಗೆಲ್ಲ ಊಟ ಎಲ್ಲ ಅಡುಗೆ ಮಾಡಿಸಿ ಜೋಪಾಟಿ.
ಅಂದರೆ ಇವತ್ತೇನು ಪ್ರತಿಷ್ಠಾಪನೆ ಮಾಡಿದಿರಲ್ಲ ಆ ದೇವಸ್ಥಾನದ ಬಗ್ಗೆ ಹೇಳ್ತಾ ಇದ್ದೀರಾ ಈಗ?
ಹ್ಞೂ, 6 ರುದ್ರಸ್ವಾಮಿ ದೇವಸ್ಥಾನ ಸರ್.
ಇವತ್ತು ಸಾಯಂಕಾಲ ಉಚ್ಚಯನ ತೇರಿದೆ.
ಉಚ್ಚ ಹೇಳ್ತೀವಿ ಸರ್ 5:30ಗೆ.
ಅದಾದ ನಂತರ ಅವೆಲ್ಲ ಮತ್ತೆ
ಈ ಮುಂಚೆ ನಿಮ್ಮ ಪೂರ್ವಜರು ಗುಜನೂರು ಗ್ರಾಮದಲ್ಲೂ ಕೂಡ ಇದೇ ಥರ ಮಾಡ್ಕೊಂಬಂದ್ರು.
ಇದೇ ಸರ್, ಇದೇ ಇತ್ತು. ಅದು ಮುಂದೆ ಹೆಜ್ಜೆ
ಅಲ್ಲಿ ಏನು ಸಂಪ್ರದಾಯ ಮಾಡ್ಕೊಂಬಂದಿದ್ರೆ ಆ ಸಂಪ್ರದಾಯ ಇಲ್ಲಿ ಮುಂದುವರಿಸ್ತಾ ಇದ್ದೀರಾ
ಅಂತ ಹೋಗ್ತಾ ಇದ್ದೀವಿ ಸರ್ ನಾವು. ಈಗ ನಮ್ಮ ಅಜ್ಜರು ನಮ್ಮ ಅಪ್ಪರು ಏನು ನಡ್ಸ್ಕೊಂತ ಹೊಂಟಿದ್ರು ಅದನ್ನೇ ನಾವು ಈಗ.
ಈ ಗುಜನೂರು ಗ್ರಾಮ ಮುಂಚೆ ಈ ಹೊಸಪೇಟೆ ಹಿಂದಿನ ಪ್ರದೇಶದಲ್ಲಿ ಇತ್ತು ಅಂದ್ರೆ ಎಲ್ಲಿತ್ತದು ಅಲ್ಲಿ?
ಅದು ಸರ್, ಅಲ್ಲಿ ಗಡೇಹಳ್ಳಿ, ಮುತುಗೂರು, ಕಿತ್ನೂರು, ಗುಜನೂರು ಅಂತ ಒಂದು ಅಲ್ಲೆಲ್ಲ ಡ್ಯಾಮ್.
ಆ ಗ್ರಾಮಗಳೆಲ್ಲವೂ ಮುಳುಗಡೆ ಆಗಿದೆ.
ಅವೆಲ್ಲ ಮುಳುಗಡೆ ಸರ್. ಅವರೆಲ್ಲ ಬ್ಯಾಕ್ ಪಕ್ಕಕ್ಕೆ ಹೋಗಿರ್ ಸರ್.
ಬೇರೆ ಬೇರೆ ಕಡೆ ಹೋಗಿದ್ದಾರೆ. ನೀವು ಗುಜನೂರು, ಅಲ್ಲಿ ಗುಜನೂರು, ಇಲ್ಲಿ ಇದ್ದೀರಾ?
ಬಂದಿವಿ ಸರ್ ನಾವು ಗುಜನೂರು.